Hi friends, welcome back to my channel. ನಾನು ನಿಮ್ಮ ಸವಿತಾ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳಶಕ್ಕೆ ಕಾಯಿ ಮಡಗಿದ್ವಲ್ಲ, ಆ ಕಾಯಿಲಿ ಸ್ವಲ್ಪ ಕೊಬ್ಬರಿ ಮಿಠಾಯಿ ಮಾಡೋಣ ಅಂತ ಮಾಡೋಣ. ಹೇಗೆ ಮಾಡೋಣ ನೋಡೋಣ ಬನ್ನಿ. ಅದಕ್ಕೆ ಅದೇ ಕಳಶಕ್ಕೆ ಇಟ್ಟಿದ್ವಲ್ಲ ಒಂದು ತೆಂಗಿನಕಾಯಿ, ಅದು ಪೂರ್ತಿ ಸೇರ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಪಾವನಷ್ಟು ಸಕ್ಕರೆ ತಗೊಂಡಿದ್ದೀನಿ. ಒಂದೆರಡು ಏಲಕ್ಕಿ ತ ಕಾಯಿ ತಗೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ಈ ಸೆರೆದಿರೋ ಕಾಯೆಲ್ಲನೂ ಸೇರಿಸೋಣ. ಏಲಕ್ಕಿ ಕಾಯಿನ ಸೇರ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ಏಲಕ್ಕಿ ಕಾಯಿನ ಸೇರಿಸಿ ಪೌಡ್ರ್ ಮಾಡ್ಕೊಳ್ಳೋಣ. ಮೊದಲು ಒಂದು ಬಾಣಲೆನ ಕಾಯಕ್ಕಿಡೋಣ. ಇಟ್ಬಿಟ್ಟು ಒಂದು ಮೂರು ಸ್ಪೂನ್ ತುಪ್ಪ ಹಾಕೊಳ್ಳೋಣ. ಇದು ರುಬ್ಬಿಟ್ಕೊಂಡಿದ್ದೀವಲ್ಲ ಕಾಯಿ, ಅದನ್ನು ಸೇರಿಸೋಣ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ತುಪ್ಪದಲ್ಲೇ. ಅದು ಇದಾಗಷ್ಟರಲ್ಲಿ ಒಂದು ಪ್ಲೇಟ್ಗೆ ತುಪ್ಪ ಸಾರು ಇಟ್ಕೊಳ್ಳೋಣ. ಇದು ನೋಡಿ, ಇಷ್ಟು ಫ್ರೈ ಆದಮೇಲೆ ಇದಕ್ಕೆ ಸಕ್ಕರೆ ಸೇರಿಸೋಣ. ಸಕ್ಕರೆ ಪೌಡ್ರ್ ಮಾಡಾರು ಹಾಕೋಬೋದು, ಇಲ್ಲ ಹಿಂಗೇ ಕರಗ್ಬಿಡುತ್ತೆ. ಇದು ಸಕ್ಕರೆ ಹಾಕಿದ್ದೀನಿ ಇವಾಗ. ಇದು ಅದು ಹಂಗೇನೆ ಪಾಕ ಬರುತ್ತೆ, ಅದನ್ನೇ ತುಂಬ ಏನು ಬರೋದು ಬೇಡ, ಕೈಗೆ ಅಂಟು ಬರುತ್ತೆ. ಅಲ್ಲಿವರೆಗೆ ಫ್ರೈ ಮಾಡೋಣ ಇದನ್ನ. ಇದು ನೋಡಿ, ಇಶ್ ಇದಾಗಿದೆ. ಈಗ ಒಂದು ಪ್ಲೇಟ್ಗೆ ಅದೇ ತುಪ್ಪ ಸಾರು ಇದ್ವಲ್ಲ ಅಲ್ಲಿಗೆ ಹಾಕೊಳ್ಳೋಣ. ನೋಡಿ, ಇದನ್ನ ಪ್ಲೇಟ್ಗೆಲ್ಲನೂ ಇದು ಮಾಡ್ಕೊಳ್ಳೋಣ. ಬಿಸಿಲಿರುವಾಗ ಕಟ್ ಮಾಡ್ಕೊಳ್ಳೋಣ. ಆರದ್ಮೇಲೆ ಅದು ಶೇಪ್ ನೀಟಾಗಿ ಬರುತ್ತೆ. ಹಂಗೆ ಕಟ್ ಮಾಡ್ಕೊಳ್ಳೋಣ. ಮೇಲೆ ಒಂದೊಂದು ಗೋಡಂಬಿ ಸೇರಿಸ್ಕೊಳ್ಳೋಣ. ಇದು ನೋಡಿ, ಇದು ಅರ್ಧ ಗಂಟೆ ಆಗಿದೆ ಇವಾಗ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಏನಾದ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.